ಅಖಿಲ ಭಾರತ ಪೊಲೀಸ್ ಟೆನ್ನಿಸ್ ಚಾಂಪಿಯನ್ಶಿಪ್ ಹಿನ್ನೆಲೆಯಲ್ಲಿ CISF ವತಿಯಿಂದ ಸುದ್ದಿಗೋಷ್ಠಿ ನಡೆಸಲಾಗಿದೆ. ಇಪ್ಪತ್ತೈದನೇ ಅಖಿಲ ಭಾರತ ಟೆನ್ನಿಸ್ ಚಾಂಪಿಯನ್ಶಿಪ್ ಇದಾಗಿದ್ದು, ಒಟ್ಟು ನೂರ ಇಪ್ಪತ್ತು ಮಂದಿ ಇಪ್ಪತ್ತೊಂದು ತಂಡಗಳಾಗಿ ಭಾಗವಹಿಸಲಿದ್ದಾರೆ. ಇದೇ ತಿಂಗಳ ಇಪ್ಪತ್ತಾರರಿಂದ ಮೂವತ್ತರವರೆಗೂ ಟೆನ್ನಿಸ್ ಚಾಂಪಿಯನ್ಶಿಪ್ ನಡೆಯಲಿದ್ದು, ಹಿರಿಯ ಪೊಲೀಸ್ ಅಧಿಕಾರಿಗಳು ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಲಿದ್ದಾರೆ. ಇನ್ನು ಈ ಪಂದ್ಯ ಕಬ್ಬನ್ ಪಾರ್ಕ್ನ ಟೆನ್ನಿಸ್ ಕ್ಲಬ್ ಕಂಠೀರವ ಸ್ಟೇಡಿಯಂನಲ್ಲಿ ನಡೆಯಲಿದೆ.
ನೀವೆಲ್ಲರೂ ಬಂದಿದ್ದು ತುಂಬ ಸಂತೋಷ. ಈಗ ಬೆಂಗಳೂರಲ್ಲಿ K S L T A ಸ್ಟೇಡಿಯಂನಲ್ಲಿ ನಾವು ಇಪ್ಪತ್ತೈದನೇ All India Police Tennis launch tennis championship organise ಮಾಡ್ತಾ ಇದ್ದೀವಿ. ಟೆನ್ನಿಸ್ ಚಾಂಪಿಯನ್ಶಿಪ್ ಜೊತೆನೇ ಬೇರೆ ಬೇರೆ ಇವೆಂಟ್ಗಳನ್ನು All India Police Sports com Control Board under ಆ ಬ್ಯಾನರಲ್ಲೇ ನಾವು ಪೊಲೀಸ್ ಆರ್ಗನೈಸೇಷನ್ ಪೊಲೀಸ್ ಆರ್ಗನೈಸೇಷನ್ ಅಂದರೆ ಅಂದರೆ ನೀವು ಕರ್ನಾಟಕ ಸ್ಟೇಟ್ ಪೊಲೀಸ್ ನೋಡಿರ್ತೀರ, ಅದೇ ಥರ C A P F, Central Armed Police Forces, C S F ಆಗಲಿ, ಇಲ್ಲ ಸಿ ಆರ್ ಪಿ ಎಫ್, ಇಲ್ಲ B S F, I T B P, ಇಲ್ಲ C B O, Central Police Organisation. ಪ್ರತಿ ವರ್ಷವೂ ಒಂದೊಂದು ಆರ್ಗನೈಸೇಷನ್ಗೆ ಜವಾಬ್ದಾರಿ ಕೊಡ್ತಾರೆ ಒಂದೊಂದು ಸ್ಪೋರ್ಟ್ಸ್ ಇವೆಂಟಲ್ಲಿ. ಸೊ ಫಾರ್ಚುನೇಟ್ಲಿ ಈ ಸರಿ ಸಿ ಎಸ್ ಎಫಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಟೆನ್ನಿಸ್ ಚಾಂಪಿಯನ್ಶಿಪ್. ಅದು ಬೆಂಗಳೂರು ನಮ್ಮದು. I G Saheb ಹೇಳ್ದಂಗೆ A S G A S G is Airport Security Group. Bharat ದೇಶದಲ್ಲಿರುವಂಥ ಎಪ್ಪತ್ತಕ್ಕಿಂತನೂ ಜಾಸ್ತಿ ಏರ್ಪೋರ್ಟಲ್ಲಿ C I S F deployment ಇದೆ. ನೀವು ನೋಡಿರ್ತೀರ ಏರ್ಪೋರ್ಟಲ್ಲಿ ಓಡಾಡಬೇಕಾದ್ರೆ. ಸೊ ಅದಲ್ಲದೆ C I S F Parliament House complex ಸೆಕ್ಯೂರಿಟಿನೂ C I S F ಅಲ್ಲೇ ಅಂಡರೇ ಬರೋದು. ಅದು ಮಾತ್ರ ಅಲ್ಲ, ಸೀ ಪೋರ್ಟ್ಸ್ ಆಗಲಿ, ಏರ್ಪೋರ್ಟ್ಸು ಮತ್ತು ಕೋಲ್ ಸೆಕ್ಟರ್ ಇದೆ, ಬೇರೆ ಬೇರೆ ಸೆಕ್ಟರ್ ಎಲ್ಲನೂ C I S F security ಅಂಡರೇ ಬರುತ್ತೆ. ಸೊ ಅದು.